Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಮಿಲ್ಕ್ ಶೇಕ್ ಮಾಡೋಣ ಅಂತ ನೈಟೇ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ದೆ ನೋಡಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ ಬೀಜ ತೆಗೆದಿಟ್ಕೊಂಡಿನೆಲ್ಲ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಬೌಲಿಗೆ ಹಾಕಿ ಒಂದೆರಡು ಸರಿ ನೀರು ಹಾಕಿ ತೊಳೆದು ಬಿಡೋಣ. ನೋಡಿ, ಇವಾಗ ನೀರಾಕಿ ತೊಳೆದಾಗಿದೆ. ಅದು ನೆನೆಯೋ ಅಷ್ಟು ನೀರು ಹಾಕಿ ಬಿಟ್ಟರೆ ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಟರೆ ಸಾಕು, ನೆನ್ಕೊಳ್ಳುತ್ತೆ ಅದು. ನೋಡಿ, ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಟಿದ್ದೀನಿ. ಇವಾಗ ಮಾರ್ನಿಂಗು ನೈಟ್ ಈ ಥರ ನೆನೆಸಿಟ್ಟಿದ್ದೆ. ಇವಾಗ ಮಾರ್ನಿಂಗ್ ನೋಡಿ ಎಲ್ಲ ನೆಂದಿದೆ. ಇವಾಗ ಇದನ್ನು ಒಂದು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದಷ್ಟೇ ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ರುಬ್ಬಿದ್ದಾಗಿದೆ. ಇವಾಗ ಒಂದೆರಡು ಸ್ಪೂನ್ ಬೆಲ್ಲದ ಪೌಡ್ರು, ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿನಿ ನಾನು, 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. 2 ಸ್ಪೂನು ಜೇನುತುಪ್ಪ, ಲಯನ್ ಅವ್ರು ತೊಗೊಂಡು ನಾನು. ಜೇನುತುಪ್ಪ ಲಾಸ್ಟಲ್ಲೂ ಹಾಕ್ಕೊಬೋದು, ಆದರೆ ಅದು ಕೆಳಗಡೆ ಹೋಗಿ ಕೂತ್ಬಿಡುತ್ತೆ ಜೇನುತುಪ್ಪ ಗ್ಲಾಸ್ ಒಳಗೆ, ತಳದಲ್ಲಿ ಹೋಗಿ. ಅದಕ್ಕೆ ಇವಾಗೆ ಹಾಕ್ಕೊತಾ ಇದ್ದೀನಿ ನಾನು. 2 ಚುಕ್ಕಿ ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊಂಬೋಣ ಬನ್ನಿ. ನೋಡಿ, ರುಬ್ಬಿದ್ದಾಗಿದೆ. ಇವಾಗ 1.5 ಗ್ಲಾಸ್ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕಿ ಇನ್ನೊಂದು ಸರಿ ರುಬ್ಕೊಂಬೋಣ ಬನ್ನಿ. ನೋಡಿ, ರುಬ್ಬಿದ್ದಾಯಿತು. ಇವಾಗ ಗ್ಲಾಸಿಗೆ ಹಾಕ್ಕೊತಾ ಇದ್ದೀನಿ. ಮಿಲ್ಕ್ ಶೇಕ್ ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟೆಂಟ್ ಎನರ್ಜಿ ಕೊಡುತ್ತೆ ಇತ್ತು. ಆಮೇಲೆ ಯಾರು ತೆಳ್ಳಗಿರೋರು ದಪ್ಪ ಆಗಬೇಕು ಅನ್ನೋರು ಬೆಳಗ್ಗೆ ಒಂದು ಗ್ಲಾಸು, ಸಂಜೆ ಒಂದು ಗ್ಲಾಸು, ಟಿಫನ್ಗಿಂತ ಮುಂಚೆ ಇದು ಸಂಜೆ ಕುಡಿದ್ರೆ ಬೇಗ ದಪ್ಪ ಆಗ್ತಾರೆ. ಒಂದು 3 ತಿಂಗಳಲ್ಲಿ ಒಂದು 4 to 5 kg ದಪ್ಪ ಆಗ್ಬೋದು. ಏನು ಮಾಡೋದು, ಬೋರಿಂಗ್ ಸಂಡೇ ಇವತ್ತು. <laughs> ನಂದೇನು ಪ್ಲ್ಯಾನಿಂಗ್ ಇರಲಿಲ್ಲ ಟಿಫನ್ಗೆ, ಹಾಗಾಗಿ ಇನ್ಸ್ಟೆಂಟ್ ಇಡ್ಲಿ ಮಾಡೋಣ ಅಂತ ಮನೇಲಿ ನಾನೇ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿ ಇಟ್ಟಿದ್ದೆ, 1 ಸ್ಪೂನ್ ಆಯಿಲ್ ಹಾಕ್ಕೊಂಡಿನಿ, 1 ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ರೆಡಿಮೇಡು GRB ಅದು MTR ಎಲ್ಲ ಸಿಗುತ್ತೆ, ಅದಕ್ಕಿಂತ ನಾವು ಮನೇಲಿ ಮಾಡಿಕೊಂಡ್ರೆ ಇನ್ನೂ ಹೆಲ್ತಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ನಾನೇ ಮನೆಯಲ್ಲೇ ಮಾಡ್ಕೊತಾ ಇದ್ದೀನಿ. ನೋಡಿ, ಸಾಸಿವೆ ಆಯಿತು, ಜೀರಿಗೆ ಹಾಕ್ಕೊಂಡಿನಿ, 1-2 ಸ್ಪೂನ್ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ, 1.5 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ.
ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಇಡ್ಲಿ ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗೂ ಇರುತ್ತೆ, ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿ ಕಾಣುತ್ತಲ್ಲ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇವಾಗ ರೆಡಿ ಆಗಿದೆ ಇದು. ಬನ್ನಿ ಒಂದು ಬೌಲ್ ತೊಗೊಂಡು ರವೆ ಕಲಿಸ್ಕೊಂಬರೋಣ. 1.5 ಕಪ್ ಇಡ್ಲಿ ರವೆ ಹಾಕ್ಕೊತಾ ಇದ್ದೀನಿ ನಾನು. 1.5 ಕಪ್ ಇಡ್ಲಿ ರವೆ ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಯಿಲು, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ಇವಾಗ. ನೋಡಿ ಹಾಕ್ಕೊಂಡಾಯಿತು. ಒಂದು ಚಿಟಿಕೆ ಸೋಡಾ ಹಾಕ್ಕೊತಾ ಇದ್ದೀನಿ. ನಾನು 1.5 ಕಪ್ ಇಡ್ಲಿ ರವೆ ತೊಗೊಂಡಿನಲ್ಲ, ಅರ್ಧ ಲೀಟ್ರು ಮೊಸರು ಫುಲ್ ಹಾಕ್ಕೊತಾ ಇದ್ದೀನಿ. ಮೊಸರು ಕಡಿಮೆ ಹಾಕಿದರೆ ಇಡ್ಲಿ ಅಷ್ಟು ಸ್ಮೂತಾಗಿ ಬರೋಲ್ಲ. ಮೊಸರು ಜಾಸ್ತಿ ಹಾಕೋದ್ರಿಂದನೇ ಇಡ್ಲಿ ಸ್ಮೂತಾಗಿ ಹೂವು ಥರ ಬರುತ್ತೆ. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಇನ್ನೊಂದು ಸರಿ. ನೋಡಿ ಟಿಫನಿಗೆ ಏನು ಪ್ಲಾನಿಂಗ್ ಇರದೇ ಇರುವಾಗ ಮಕ್ಕಳು ದಿಢೀರ್ನ ಕೇಳ್ತಾರೆ ಇಡ್ಲಿ ಮಾಡಿಕೊಡು, ದೋಸೆ ಮಾಡಿಕೊಡು ಅಂತ. ಆವಾಗ ಈ ಥರ ಮಾಡ್ಕೊಬೋದು ನಾವೇ ಮನೆಯಲ್ಲಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಒಂದು 20 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. ಒಂದು ಇಡ್ಲಿ ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೊಂಡು ತುರಿದಿರೋ ಅಂಥ ಕ್ಯಾರೆಟ್ ತುರಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಇದನ್ನು ಹಾಕ್ಕೊಬೋದು, ಗೋಡಂಬಿನೂ ಫ್ರೈ ಮಾಡಿಬಿಟ್ಟು. ಇವಾಗ ನೋಡಿ ರವೆ ಎಲ್ಲ ನೆಂದಿದೆ, ಇಡ್ಲಿ ರವೆ ರೆಡಿಯಾಗಿದೆ.
ಇವಾಗೆಲ್ಲ ಹಾಕ್ಕೊಂಡಾಯಿತು. ಒಂದು ಇಡ್ಲಿ ಪಾತ್ರೆಗೆ ಆವಾಗಲೇ ನೀರು ಕಾಯೋದಕ್ಕೆ ಇಟ್ಟಿದ್ದೆ ನಾನು. ಇವಾಗ ಇದು ಪ್ಲೇಟ್, ಇಡ್ಲಿ ಪ್ಲೇಟನ್ನು ಇಡೋಣ ಬನ್ನಿ. ನೆಕ್ಸ್ಟ್ ಇನ್ನೊಂದು ಪ್ಲೇಟಿಗೂ ಅದೇ ಥರನೇ ಹಾಕಿಬಿಟ್ಟು ಮೇಲೇನು ಸ್ವಲ್ಪ ಉದುರಿಸ್ಕೊತಾ ಇದ್ದೀನಿ ಕ್ಯಾರೆಟ್ ತುರಿನ, ಕೊತ್ತಂಬರಿ ಸೊಪ್ಪನ್ನ. ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಕಲರ್ಫುಲ್ಲಾಗಿ ಅಂತ. ಇನ್ನೊಂದು ಪ್ಲೇಟಿಗೂ ಅದೇ ಥರ ಹಾಕಿ ಇದಕ್ಕೂ ಮೇಲೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದ್ರ ಮುಚ್ಚಳ ಮುಚ್ಚಿ ಒಂದು 15ರಿಂದ 20 ನಿಮಿಷ ಬೇಯೋದಕ್ಕೆ ಬಿಡೋಣ. ನೋಡಿ, ಇವಾಗ ಒಂದು 20 ನಿಮಿಷ ಆಯಿತು, ಬೆಂದಿದೆ ಇವಾಗ ಇಡ್ಲಿ ಎಲ್ಲ. ಇವಾಗ ತೆಗೆದು ಒಂದು ಹಾಟ್ ಬಾಕ್ಸಿಗೆ ಹಾಕಿಟ್ಕೊಳ್ಳೋಣ ಬನ್ನಿ. ಬಿಸಿ ಇರುತ್ತೆ ಇಡ್ಲಿ ಹಾಟ್ ಬಾಕ್ಸಿಗೆ ಹಾಕಿಟ್ಕೊಳ್ಳೋದ್ರಿಂದ. ನೋಡಿ ಎಷ್ಟು ಮೃದುವಾಗಿ ಹೂವು ಥರ ಬಂದಿದೆ ಇಡ್ಲಿ, ಸ್ವಲ್ಪನೂ ಗಟ್ಟಿಯಾಗಿಲ್ಲ ಮತ್ತು ಅದು ಪ್ಲೇಟಿಗೂ ಹತ್ಕೊಂಡಿಲ್ಲ ನೋಡಿ. ಇವಾಗ ಇಡ್ಲಿ ರೆಡಿ ಆಯಿತು. ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಕಾಯಿ ಚಟ್ನಿಗೆ ಒಂದು ಬಾಣಲಿ ತಗೊಂಡು 4ರಿಂದ 5 ಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಈ ಕಾಯಿ ಚಟ್ನಿಗೆ ಮೆಣ್ಸಿನ್ಕಾಯಿ ಜೊತೆ ಈ ಕರಿಬೇವು ಹುರ್ಕೊಬೇಕು. ಈ ಥರ ಮೆಣ್ಸಿನ್ಕಾಯಿ ಹೆಂಗೆ ಹುರ್ಕೊತೀವೋ ಕರಿಬೇವು ಜೊತೆಗೆ ಈ ಥರ ಹುರ್ಕೊಂಡ್ರೆ ಚಟ್ನಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದು ಕರಿಬೇವು ಹುರಿದಿರೋದು ಫ್ಲೇವರ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ನೋಡಿ, ಹುರ್ಕೊಂಡು ಆಯಿತು. ಇವಾಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕರಿಬೇವು ಹುರಿದಿಟ್ಕೊಂಡಿತ್ತಲ್ಲ ಅದನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಅರ್ಧ ಮಿಕ್ಸಿ ಮಾಡಿದ್ದೀನಿ, ಹಾಗೆ ಡ್ರೈ ಇದು, ನೀರು ಹಾಕ್ಕೊಳ್ಳಂಗೆ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ನೋಡಿ, ರೆಡಿ ಆಗಿದೆ. ಇವಾಗ ಇದನ್ನು ಒಂದು ಬೌಲಿಗೆ ತೊಗೊಳ್ತಾ ಇದ್ದೀನಿ. ಇವಾಗ ಸಾಂಬಾರು ರೆಡಿ ಮಾಡ್ಕೊಂಬರೋಣ ಬನ್ನಿ. ನಾನಿವತ್ತು ಅವರೆಕಾಳು ಸಾಂಬಾರು ಮಾಡೋಣ ಅಂತ ಅವರೆಕಾಳನ್ನ ತೊಳೆದ್ಬಿಟ್ಟು ಒಂದು ಕುಕ್ಕರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಸಿಲ್ ಮಾಡಿಸ್ಕೊಂಬರೋಣ ಬನ್ನಿ. ಅದು ಅವರೆಕಾಳೆಲ್ಲ ಬೇಯೋತ್ತಿಗೆ ಸಾಂಬಾರಿಗೆ ರುಬ್ಕೊಳ್ಳೋಣ. ಒಂದು ಬಾಣಲಿ ತಗೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಒಂದು ಸ್ವಲ್ಪ ಆಯಿಲ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಎಲ್ಲ ಮಿಕ್ಸ್ ಆಗಲಿ, ಫ್ರೈ ಆಗಿದೆ. ಇವಾಗ ಸಾಂಬಾರಿಗೆ ನಾನು ಆವಾಗಲೇ ಚಟ್ನಿ ರುಬ್ಬಿದ್ವಲ್ಲ, ಅದೇ ಜಾರೆ ತೊಗೊಂಡೀನಿ, ಮತ್ತೇನು ತೊಳೆದಿಲ್ಲ ಸಾಂಬಾರಿಗೆ ಮಿಕ್ಸಿ ಮಾಡ್ಕೊಳ್ಳೋದು ಅಂತ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡೆ. ಆವಾಗಲೇ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಾಕ್ಕೊಂಡಿದ್ದಾಯಿತು. ಅವಾಗ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ, 1.5 ಸ್ಪೂನು. ಸ್ವಲ್ಪ ಹುಣಸೆಹಣ್ಣು. ಇದನ್ನು ಮಿಕ್ಸಿ ಮಾಡ್ಕೊಂಬೋಣ ಒಂದೆರಡು ಸುತ್ತು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇವಾಗ ಸಣ್ಣ ರುಬ್ಕೊಂಬೋಣ ಇನ್ನೊಂದೆರಡು ರೌಂಡು. ಅದು ಮಿಕ್ಸಿ ಮಾಡ್ಕೊಂಡಿದ್ದಾಯಿತು. ಇವಾಗ ಸಾಂಬಾರಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಅದೇ ಬಾಣಲಿನೇ ತೊಗೊಂಡೆ, ಮತ್ತೆ ಏನು ಅಂತ. ಅದಕ್ಕೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿನಿ. ಆಯಿಲ್ ಬಿಸಿ ಆಗ್ತಿದ್ದಂಕಲೇ ಒಂದು ಸ್ಪೂನು ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ನೋಡಿ ಚಟಪಟ ಸಿಡಿತಾ ಇದೆ. ಸಿಡಿತಿದ್ದಂಕಲೇ ಈರುಳ್ಳಿ ಕರಿಬೇವು ಹಾಕ್ಕೊಂಡಿನಿ. ಇದು ಸ್ವಲ್ಪ ಫ್ರೈ ಆಗಲಿ, ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ. ನೋಡಿ ಫ್ರೈ ಆಗಿದೆ, ಕಲರ್ ಚೇಂಜ್ ಆಗಿದೆ. ಇವಾಗ ಟೊಮೆಟೊ ಆ್ಯಡ್ ಮಾಡಿಕೊಂಡೆ. ಟೊಮೊಟೊ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಅವರೆಕಾಳು ಬೇಯಿಸಿಟ್ಕೊಂಡಿದ್ವಲ್ಲ ಕುಕ್ಕರಲ್ಲಿ, ಅದನ್ನು ಆ್ಯಡ್ ಮಾಡಿಕೊಂಡೆ. ಅದನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸಿ ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲೆ ಮಿಕ್ಸಿಯಲ್ಲಿ, ಅದನ್ನು ಹಾಕ್ಕೊತಾ ಇದ್ದೀನಿ. 1.5 ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ಕೊಂಡೆ. 1-2 ಸ್ಪೂನು ಕಾಯಿ ತುರಿ, ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಸಾಂಬಾರು ರೆಡಿ. ಅವರೆಕಾಳು ಸಾಂಬಾರು ಇದು ಇಡ್ಲಿಗೂ ಆಗುತ್ತೆ, ಅನ್ನ ಸಾಂಬಾರಿಗೂ ಆಗುತ್ತೆ ಅಂತ ನಾನು ಮಾಡಿದ್ದೆ. Thank you. ನೋಡಿ, ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ತಿನ್ನೋದಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಇಡ್ಲಿನೂ ಅಷ್ಟೇ ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ ಮೊಸರು ಹಾಕೋದಿದ್ದೀವಲ್ಲ. ಇದಕ್ಕೆ ಚಟ್ನಿ ಸಾಂಬಾರು ಇಲ್ಲದೆ ಇದ್ದರೂ ಹಾಗೆ ಕೈಯಲ್ಲಿ ಹಿಡ್ಕೊಂಡೇ ತಿನ್ಬೋದು. ನೋಡಿ ಎಷ್ಟು ಮೆದುವಾಗಿ ಹಂಗೆ ಪುಡಿ ಆಗುತ್ತೆ ಸ್ವಲ್ಪ ಪ್ರೆಸ್ ಮಾಡಿದ್ರೇನು. Okay, thank you.